ಹಲೋ, ನಮಸ್ತೆ ಸರ್, you plus ಟಿವಿನ ಮಾತಾಡ್ತಿರೋದು. ಸರ್, Bantwala ದ ಕೊಳತ್ತಮಜಲುವಿನ ನಡೆದಂತಹ ಹಿಂದೂ muslim ಒಂದು ಗಲಾಟೆ ಇದೆ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಾವೇನು ಹೇಳ್ತೀರಿ ಸರ್?
ಗಲಾಟೆ, ಹಿಂದೂ muslim ಗಲಾಟೆ ಒಂಥರ ನೈತಿಕ ಪೊಲೀಸ್ ಗಿರಿಯ ವಿಷಯ ಆಗಿ ಆಗಿದೆ. ಮಾರಲ್ ಪೊಲೀಸಿಂಗ್ ಹೇಳ್ತಾರಲ್ಲ ಆ ತರದ್ದು. ನಿನ್ನೆ ಮೊನ್ನೆ ಆದಿತ್ಯವಾರದಂತ ನಡೆ ನಡೆಯಬಾರದಂತ ಘಟನೆ ನಡೆದಿದೆ. ಈ ಘಟನೆ ನಿಜವಾಗೂ ನಡೆಯಬಾರದಿತ್ತು ನಮ್ಮ ಊರಲ್ಲಿ. ಯಾಕೆ ಅಂತ ಹೇಳಿದ್ರೆ ಒಂದು ಬಹಳ ಅನ್ಯೋನ್ಯತೆಯಿಂದ ಇರು ಇರುವಂತ ನಮ್ಮದು ಹಿಂದೂ ಮತ್ತು muslim ಎಲ್ಲರೂ ಒಂದು ಅನ್ಯೋನ್ಯತೆಯಿಂದ ಇದ್ದೇವೆ. ಹೊರಗಿನ ಮುಸ್ಲಿಮರು ಬಂದು, ಯಾಕೆ ಅಂತ ಹೇಳಿದ್ರೆ ಈ ತೇಜಾಕ್ಷ ಅನ್ನುವ ಹುಡುಗ ಉಮೇಶ್ ಅನ್ನುವನಿಗೆ ಹೊಡೆಯುವ ಸಂದರ್ಭದಲ್ಲಿ, ಹೊಡೆಯುತ್ತಿರುವ ಸಂದರ್ಭದಲ್ಲಿ ಯಾರು ಮುಸ್ಲಿಮರು ಅವನ ಒಟ್ಟಿಗೆ ಕೆಲಸ ಮಾಡುವ ಯಾರು ತೇಜಾಕ್ಷನ ಒಟ್ಟಿಗೆ ಉಮೇಶ್ ಅಂತ ಕೆಲಸ ಮಾಡುವ ಹಾಲಿನ ಡೈರಿಯ ವಾಹನದಲ್ಲಿರುವಂತದ್ದು ಯಾರು ತೇಜಾಕ್ಷ ಮತ್ತೆ ಉಮೇಶ್. ಅದನ್ನು ನೋಡಿ ಏನಾಗಿದೆ ಅಂತ ಕೇಳಲಿಕ್ಕೆ ಹೋಗುವ ಸಂದರ್ಭದಲ್ಲಿ ಹಿಗ್ಗಾಮುಗ್ಗಿ ಒಂದು ತೇಜಾಕ್ಷನ ಮೇಲೆ ಹರಿಹಾಯ್ತಾರೆ ಅಂತ ಹೇಳಿದ್ರೆ ಇದು ಬಹಳ ಬೇಸರದ ಸಂಗತಿ. ಯಾಕೆ ಅಂತ ಹೇಳಿದ್ರೆ ಒಂದು ಮದರಸ ಅವ್ರದ್ದು ನಮಾಜ್ ಮಾಡುವಂತ ಧಾರ್ಮಿಕ ಕೇಂದ್ರ ಇದೆ, ಅದರ ಪಕ್ಕದಲ್ಲೇ ತೇಜಾಕ್ಷನ ಮನೆ ಇದೆ. ಇಷ್ಟು ವರ್ಷದಿಂದ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಾಗ್ಲಿಲ್ಲ. ಅದು ಬಡಗಬೆಳ್ಳೂರಿನ ಮುಸ್ಲಿಮರು ಅಂತಲ್ಲ, ಹೊರಗಡೆ ಇರುವ ಮುಸ್ಲಿಂ ಅಂತ ಹೇಳಿದ್ರೆ ಮೊನ್ನೆ ಗಂಜಿಮಠದಲ್ಲಿ, ಎಡಪದವು ಗಂಜಿಮಠ ಸಮೀಪದಲ್ಲಿ ಮುನ್ನೂರು ಕೆಜಿ ದನದ ಮಾಂಸ ಹಿಡಿದು ಪೊಲೀಸರು ಅರೆಸ್ಟ್ ಮಾಡಿರುವಂತ ಅಜೀಜ್ ಎನ್ನುವಾತನ ಮಗ ಮತ್ತು ಸುಲೈಮಾನ್ನ ಮಗ, ಹೊರಗಡೆಯವರು, ಬಡಗಬೆಳ್ಳೂರಿನವರು, ಹೊರಗಡೆಯ ಮುಸ್ಲಿಮರು ಬಂದು ಬಡಗಬೆಳ್ಳೂರಿನಲ್ಲಿ ದಬ್ಬಾಳಿಕೆ ಮಾಡ್ತಾರೆ ಅಂತ ಹೇಳಿದ್ರೆ ಇದೊಂದು ನೈ ಒಂದು ರೀತಿಯ ನೈತಿಕ ಪೊಲೀಸ್ ಗಿರಿ. ಯಾಕೆಂತ ಹೇಳಿದ್ರೆ ಇದು ಇದರ ಹಿಂದೆ ದನದ ಮಾಫಿಯಾದ ದಂಧೆ ಇದೆ. ಸುಲೈಮಾನ್ ಎನ್ನುವಂತವನು ದನದ ವ್ಯಾಪಾರ ಮಾಡುವಂತವನು, ನಿತ್ಯ ನಿರಂತರವಾಗಿ ದನದ ವ್ಯಾಪಾರ ಮಾಡ್ತಾ ಇರ್ತಾನೆ. ಅವನಿಗೆ ಯಾರಾದ್ರೂ ಇನ್ಫ್ಲುಯೆನ್ಸ್ ಇದೆ, ಆ ಮುಖಾಂತರ ಮಾಡ್ತಾನೆ. ಆದ್ರೆ ಒಂದು ಆಕ್ಸಿಡೆಂಟ್ ಆದಾಗ ಕೂಡ ಎತ್ತಿಗೆ ನಾವು ಹೋಗ್ತೇವೆ, ಅದು ಸಹಜ ಪ್ರತಿಕ್ರಿಯೆ. ಒಬ್ಬ ಆಕ್ಸಿಡೆಂಟ್ ಆಗಿ ಬಿದ್ದಾಗ ಅವರನ್ನು ಚೇತರಿಸಿಕೊಳ್ಳಿಕ್ಕೆ ಅಥವಾ ನಾವು ತೆಗೆದು ಆಸ್ಪತ್ರೆಗೆ ಹಾಕುದು ಧರ್ಮ ನಮ್ದು. ಅಂತ ವಿಷಯದಲ್ಲಿ ತೇಜಾಕ್ಷ ಒಂದು ಗಲಾಟೆ ಆಗುವಾಗ ಹೋಗಿದ್ದಾನೆ ಅಂತ ಹೇಳಿದ್ರೆ ಅವನ ಮೇಲೆ ಕೂಡ ಪೆಟ್ಟು ಬೀಳ್ತದೆ ಅಂತ ಹೇಳಿದ ಆದ್ರೆ ದಾರಿಯಲ್ಲಿ ಹೋಗ್ಲಿಕ್ಕೆ ಕಷ್ಟ ಅಂತ ಹೇಳುದು. ಇಂಥ ಘಟನೆ ಮರುಕಳಿಸಿರುವುದು ನಿಜವಾಗ್ಲೂ ನಮ್ಗೆ ಬಾರಿ ಬೇಸರ ತಂದಿದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಊರಲ್ಲಿ ಈ ತರದ ಘಟನೆ ಹಿಂದೆ ಆಗ್ಲಿಲ್ಲ, ಮುಂದೆ ಕೂಡ ಆಗ್ಬಾರ್ದು. ಇಂಥ ಘಟನೆ ಆಗಿದೆ ಅಂತ ಹೇಳಿದ್ರೆ ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸ. ತೇಜಾಕ್ಷನಿಂದ ಯಾವುದಾದ್ರೂ ಒಂದು muslim ಸಮುದಾಯಕ್ಕೆ ಬಡಗಬೆಳ್ಳೂರಿನಲ್ಲಿ ಏನಾದ್ರು ಅನ್ಯಾಯ ಆಗಿದೆ ಮಾಡುವಂತದ್ದು ನಾವು ಒಪ್ಪಿಕೊಳ್ತೇವೆ. ಆ ತರದಿಲ್ಲ ಅವನ ಮಸೀದಿ ಮತ್ತು ಅವರಿಗೆ ಒಂದೇ ದಾರಿ, ಆ ಮಸೀದಿಯ ದ್ವಾರದ ಒಳಗಿಂದನೇ ಅವನ ಮನೆಗೆ ಹೋಗ್ಬೇಕು. ನಿತ್ಯ ನಿರಂತರ ಹೋಗ್ತಾನೆ, ಯಾರು ಮುಸ್ಲಿಮರ ಹತ್ರ ಕೂಡ ದ್ವೇಷ ಇಲ್ಲ ಅವನಿಗೆ. ಅಂತ ವ್ಯಕ್ತಿಗೆ ಅವರು ಈ ರೀತಿ ಒಂದು ಮಾಡ್ತಾರೆ, ಇಪ್ಪತ್ತೈದು ಜನ ಸೇರಿ ಹೊಡೆಯುತ್ತಾರೆ ಅಂತ ಹೇಳಿದ್ರೆ ಬಾರಿ ಬೇಸರದ ಸಂಗತಿ. ಮುಂದಿನ ದಿನದಲ್ಲಿ ಈಗ ನೋಡಿ, ಒಬ್ಬ ಇಂದು ಯುವಕನಿಗೆ ಹೋಗ್ಲಿಕ್ಕೆ ಕಷ್ಟ ಅಂತ ಹೇಳಿದ್ರೆ ಆ ಪರಿಸರ ಒಂದು ಸಾರು ಐದೈದು ಸೆನ್ಸ್ ಕೊಟ್ಟಿರುವ ಸರ್ಕಾರ ಕೊಟ್ಟಿರುವ ಭೂಮಿಯಲ್ಲಿರುವ ಅಲ್ಲಿ ಹೆಣ್ಣು ಮಕ್ಕಳ ಪರಿಸ್ಥಿತಿ ಚೆನ್ನಾಗಿದ್ರೆ ಊಹಿಸಿ.
ಓಕೆ. ಸೊ ಯಾವ ರೀತಿ ಯಾವ ರೀತಿ ಹೋರಾಟವನ್ನ ಮುಂದುವರಿಸ್ತೀರಿ ಸರ್ ಈಗ ಮುನ್
ಯಾವ ರೀತಿ ಮುಂದಿನ ದಿನದಲ್ಲಿ ಅಲ್ಲ, ನಾವು ಹೋರಾಟ ಅಂತಲ್ಲ, ಈ ಬಗ್ಗೆ ಖಂಡಿತವಾಗಿಯೂ ಪೊಲೀಸರ ಮೇಲೆ ನಮ್ಗೆ ವಿಶ್ವಾಸ ಇದೆ.
ಓಕೆ. ಹ್ಮ್.
ಯಾಕೆ ಅಂತ ಹೇಳಿದ್ರೆ ಮುಂದೆ ಈ ರೀತಿ ಆಗಿದೆ.
ಹ್ಮ್.
ಮತ್ತೊಂದು ಬೇಸರದ ಸಂಗತಿ ಅಂತ ಹೇಳಿದ್ರೆ, ಇದಕ್ಕಿಂತ ಕಳೆದ ಒಂದು ನಾಲ್ಕೈದು ವರ್ಷದ ಮುಂಚೆ ಇದೇ ತೇಜಾಕ್ಷನ ಮನೆಗೆ ಅವನ ಒಂದು, ನಾ ಈ ಘಟನೆಯನ್ನು ಹೇಳ್ಬಾರ್ದು, ಆದ್ರೂ ನಿಮ್ಮೊಂದು ಹೇಳ್ತಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಯಾಕೆ ಅಂತ ಹೇಳಿದ್ರೆ ಎಷ್ಟು ದೊಡ್ಡವನು, ಅವನ ಒಂದು ಮನೆಯಲ್ಲಿ ಇದೇ ರೀತಿಯಾದಂತ ಹಿಂದೆ ಒಬ್ಬ ಹಿಂದೂ ಹಿಂದೂ ಅವನು ತೇಜಾಕ್ಷನ ಸಹೋದರಿ ಒಂದು ಆ ಸ್ನಾನ ಮಾಡಿರುವ ಸಂದರ್ಭದಲ್ಲಿ ವಿಡಿಯೋ ಮಾಡಿರುವ ಮಾಡ್ಲಿಕ್ಕೆ ಬಂದಂತ muslim ಯುವಕ ಕೂಡ ಇದ್ದಾನೆ.
ಓಕೆ. ಹ್ಮ್. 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 ಹ್ಮ್ ಹ್ಮ್.
ಇದಕ್ಕಿಂತ ಮುಂಚೆ ಒಂದು ಮೂರು ಅಲ್ಲಿ ಮೂರು ನಾಲ್ಕೈದು ದಿವಸ ಪೊಲೀಸ್ ಬಂದು ಟೆಂಪ ನಿಲ್ಲುವ ಸ್ಥಿತಿ ಆಗಿತ್ತು.
ಹ್ಮ್ ಹ್ಮ್.
ಯಾಕೆಂತ ಹೇಳಿದ್ರೆ ನಮಗೆ ಭಯ ಆಗ್ತಾ ಇದೆ, ತೇಜಾಕ್ಷನ ಮನೆಗೇನೆ ಯಾಕೆ ಹೀಗೆ ಮಾಡ್ತಾರೆ ಅಂತ.
ಹ್ಮ್ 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 ಹ್ಮ್.
ಹಾಗಿದ್ರೆ ತೇಜಾಕ್ಷ ಏನಾದ್ರೂ ಕೊಲೆ ಮಾಡುವ ಸಂಚು ನಡೆದಿದೆಯಾ?
ಹ್ಮ್.
ಮತ್ತೆ ಆ ಸುಲೈಮಾನ್ ಅಂತ ಹೇಳುವ ವ್ಯಕ್ತಿ ಸುಲೈಮಾನ್ ಅಂತ ಹೇಳುವ ವ್ಯಕ್ತಿ ಅವನು ನಿತ್ಯ ನಿರಂತರ ದನದ ದಂಧೆ ಮಾಡುವವನು.
ಹ್ಮ್. ಹ್ಮ್ ಹ್ಮ್.
ಅವನಿಗೆ ಉಮೇಶ್ ಅನ್ನು ಹಣ ಕೊಡ್ಲಿಕ್ಕೆ ಉಂಟು ಅಂತೇಳಿ ಮೋಸದ ಕಂಪ್ಲೇಂಟ್ ಮಾಡ್ತಾನೆ. ಅವನಿಗೆ ಕಂಪ್ಲೇಂಟ್ ಮಾಡುವ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಅದಕ್ಕಿಂತ ಮುಂಚೆ ಕೊಡ್ಬೋದಿತ್ತಲ್ಲ.
ಹಾಂ ಹಾಂ. ಹ್ಮ್. ಹ್ಮ್ ಹ್ಮ್. ಹೌದು.
ಈಗ ಒಬ್ರು ಅವರಿಗೆ ಒಬ್ಬನ ಮೇಲೆ ಅಟ್ಯಾಕ್ ಮಾಡುವಂತ ಅಧಿಕಾರ ಅದು ತೇಜಾಕ್ಷನಿಗೂ ಇಲ್ಲ, ಸುಲೈಮಾನಿಗೂ ಇಲ್ಲ, ಉಮೇಶನಿಗೂ ಇಲ್ಲ.
ಹ್ಮ್. ಹ್ಮ್.
ಈಗ ಉಮೇಶ ಎನ್ನುವಂತ ಹಣ ಕೊಡ್ಲಿಕ್ಕೆ ಇದ್ದವನಿಗೆ ಕೊಲ್ತಮಜಲಲ್ಲಿ ಬಂದು ಹೊಡೆಯುವಂತ ಅಧಿಕಾರ ಸುಲೈಮಾನಿಗೆ ಕೊಟ್ಟವರು ಯಾರು?
ಹ್ಮ್.
ಅಥವಾ ಅವನನ್ನು ಕೇಳುವಂತ ಪ್ರಶ್ನೆ ಯಾರು?
ಓಕೆ. ಹ್ಮ್ ಹ್ಮ್.
ಸುಮ್ಮನೆ ಫೋನ್ ಮಾಡಿ ಕೇಳ್ಬೋದು, ಅಥವಾ ವಿಚಾರಿಸಬಹುದಿತ್ತು. ಮೇಲಿಗೆ ಮೈ ಮೈಗೆ ಕೈ ಹಾಕುವಂತ ವಿಷಯ ಇಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ.
ಹೌದು. ಹ್ಮ್ ಹ್ಮ್.
ಏನೋ ಒಂದು ವಿಶ್ವಾಸ ಇರ್ಬೋದು, ಈಗ ಬೇರೆ ಸರ್ಕಾರ ಇದೆ, ನಮ್ಮದೇ ಸರ್ಕಾರ ಇದೆ, ನಮ್ಮದೇ ಆಡಳಿತ ಇದೆ, ಏನಾದ್ರೂ ನಡೆಯುತ್ತೆ ಅನ್ನುವಂಥ ವಿಚಾರ ಇರ್ಬೋದು.
ಹ್ಮ್. ಹ್ಮ್.
ಅದು ಕೂಡ ಇದೆಯಾ ಇಲ್ವಾ ನಮಗೆ ಗೊತ್ತಿಲ್ಲ.
ಹ್ಮ್. ಹ್ಮ್ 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 ಹ್ಮ್.
ಆದ್ರೆ ಕಾರಣ ಏನು? ಒಬ್ಬ ಹಿಂದೂ ಯುವಕನ ಮೇಲೆ ಏನು ಮಾಡಿದ್ರು ನಡೀತದೆ, ಆ ತರದೊಂದು ಮನಸ್ಥಿತಿ ಇಟ್ಕೊಂಡು ಏನೋ ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ನಾವು ಹೇಳುದು ಇದರಿಂದ ನಮ್ಮ ಗ್ರಾಮದಲ್ಲಿನ ಸಾಮರಸ್ಯಕ್ಕೆ ಧಕ್ಕೆ ಆಗ್ತದೆ.
ಹ್ಮ್. ಹ್ಮ್.
ನೋಡಿ, ಇದೇ ಬಡಗಬೆಲ್ಲೂರಿನಲ್ಲಿ ಬೇರೆ ಬೇರೆ ಸಾಮರಸ್ಯದ ಘಟನೆ ತುಂಬಾ ಆಗಿದೆ.
ಹ್ಮ್. ಹ್ಮ್.
ಒಬ್ಬ ಈಗ ನಾವು ಅವರಲ್ಲಿ ಯಾವ ರೀತಿ, ಅವರು ನಮ್ಮಲ್ಲಿ ಯಾವ ರೀತಿಯ ಮುಖಿಟ್ಟು ಮುಸ್ಲಿಮರನ್ನು ವರ್ತಿಸಬೇಕು?
ಹ್ಮ್ ಹ್ಮ್.
ತಪ್ಪಲ್ವಾ? ಸಮಾಜ ಒಂದು ತಲೆತಗ್ಗಿಸುವಂತ ಕೆಲಸ ಮಾಡಬಾರ್ದು ಯಾರು ಕೂಡ.
ಹ್ಮ್. ಹ್ಮ್ ಹ್ಮ್.
ಮತ್ತೆ ಕೂಡ ಬೇಸರ ಅಂತ ಹೇಳಿದ್ರೆ ಹೊರಗಿನವರು ಬಂದು ಹೊಡೆಯುತ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಏನು ಸರ್?
ಹ್ಮ್ ಹ್ಮ್.
ಖಂಡಿತವಾಗಿ ಇದರ ಬಗ್ಗೆ ಗೃಹ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಖಂಡಿತವಾಗಿಯೂ ಸೂಕ್ತವಾದ ಕ್ರಮವನ್ನು ಜರುಗಿಸಬೇಕು.
ಹ್ಮ್.
ಮುಂದೆ ಇಂಥ ಪ್ರಕರಣಗಳು ಮರುಕಳಿಸಬಾರದು ಮತ್ತು ನಾಗರಿಕ ಸಮಾಜ ತಲೆತಗ್ಗಿಸುವಂತ ಕೆಲಸ ಮುಂದೆ ಕೂಡ ಆಗಬಾರದು.
ಹ್ಮ್.
ಯಾವ ರೀತಿ ಆಗಿದೆ, ಆಗಿ ಹೋಗಿದ್ದ ಘಟನೆಯ ಬಗ್ಗೆ ಸೂಕ್ತವಾದ ಒಂದು ಕ್ರಮ ತಗೊಂಡ್ರೆ ಮುಂದಕ್ಕಿಂತ ಘಟನೆ ನಡೆಯುವುದಿಲ್ಲ.
ಹ್ಮ್. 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 ಹ್ಮ್.
ಇದರ ಬಗ್ಗೆ ಜಿಲ್ಲಾಡಳಿತ ತಕ್ಷಣವೇ ಒಂದು ಏನಾದರೂ ಕ್ರಮ ಕೈಗೊಳ್ಳಬೇಕು. ಎಸ್ ಪಿ ಅವರು ನಾವು ಮನವಿ ಮಾಡ್ತೇವೆ, ವಿನಂತಿಸ್ತೇವೆ ಪೊಲೀಸ್ ಇಲಾಖೆಯಿಂದ.
ಹ್ಮ್.
ಆ ಸುಲೈಮಾನ್ ಮತ್ತೆ ಯಾರೋ ಅವರ ಸಂಗಡಿಗರು ಬಂದು ಹೊಡೆದಿದ್ದಾರೆ, ಅವರನ್ನು ತಕ್ಷಣ ಬಂಧಿಸುವಂತ ಕೆಲಸಗಳಾಗಬೇಕು.
ಹ್ಮ್. ಹ್ಮ್.
ಮತ್ತೆ ಇಂಥ ಪ್ರಕರಣಗಳು ಮರುಕಳಿಸಬಾರ್ದು. ಮತ್ತೆ ಇದೆ ಅಂತ ಹೇಳಿದ್ರೆ ನಾಳೆ ಬೇರೆ ರೀತಿಯ ಕನ್ವರ್ಟ್ ಆಗಬಾರ್ದು, ಈ ಈ ಘಟನೆ ಬೇರೆ ರೀತಿಯ ದಾರಿ ಹಿಡಿಬಾರ್ದು ಅಂತೇಳಿ ನಮ್ಮ ಮನವಿ.
ಹ್ಮ್. ಎಸ್ ಎಸ್ ಖಂಡಿತವಾಗ್ಲೂ ಸರ್. You plus ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ.
Okay sir, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.